ಅಲ್ಲ, ಇವತ್ತಿಗೆ ಪ್ರೀತಮ್ ಹೋಗಿ 12 ದಿನ ಆಯ್ತು. ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವಾಗ ಬರ್ತಾರೆ ಅನ್ನೋದೇ ಗೊತ್ತಿಲ್ಲ. ನನಗೆ ಇಲ್ಲಿ ಇದ್ದು ಇದ್ದು ಉಸಿರು ಗಟ್ಟದಾಗ ಆಗ್ತಿದೆ. ನಾನಿವತ್ತು ಇಲ್ಲಿಂದ ನನ್ನ ಮನೆಗೆ ಹೋಗ್ಬಿಡ್ತೀನಿ. ಪ್ರೀತಮ್ ಬಂದ್ರೆ ನನ್ನ ಭೇಟಿ ಆಗೋದಕ್ಕೆ ಅಲ್ಲೇ ಬರ್ತಾರೆ. ಹೌದು, ಇದನ್ನ ಬಿಟ್ರೆ ಬೇರೆ ದಾರಿನೇ ಇಲ್ಲ. ಇಲ್ಲಿ ನೋಡಿದ್ರೆ ಯಾರು ಜನನೇ ಕಾಣಲ್ಲ. ಒಬ್ಳೇ ಇದ್ದು ಇದ್ದು ಮಾತು ಕೂಡ ಮರ್ತ್ ಹೋಗ್ತಾ ಇದೆ. ಮೊದ್ಲು ಇಲ್ಲಿಂದ ಹೋಗ್ಬಿಡ್ತೀನಿ. ಹೌದು, ನನಗ್ ಮಾತ್ರ ಇಲ್ಲಿ ಇರೋದಕ್ಕಾಗೋದಿಲ್ಲ. ಒಂಥರ ಉಸಿರು ಕಟ್ಟಿ ಸಾಯ್ತಾ ಇದ್ದೀನೇನೋ ಅನಿಸುತ್ತೆ. ಸಾರಿ ಪ್ರೀತಮ್, ನಿಮ್ಗೆ ಹೇಳ್ದೆ ನಿಮ್ಮ ಮನೇನ ಬಿಟ್ಟು ಹೋಗ್ತಿದ್ದೀನಿ. I am so sorry. ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಲಗೇಜ್ ತಗೊಂಡು ಹೋಗ್ಲಾ ಅಥವಾ ಇಲ್ಲೇ ಇಡ್ಲಾ? ಸುಮ್ಮನೆ ಯಾಕೆ ಲಗೇಜ್ ತಗೊಂಡು ಹೋಗೋದು? ಹಾಗೂ ಈ ವಾರದಲ್ಲೇ ಪ್ರೀತಮ್ನ ಒಪ್ಪಿಸಿ ಮದುವೆ ಮಾಡ್ಕೊಳ್ಳೋ ಪ್ಲಾನ್ ಬೇರೆ ಇದೆ. ಹಾಗೂ ನಮ್ಮ ಮನೆಯಲ್ಲಿ ನನ್ನ ಬಟ್ಟೆ ಬೇರೆ ಇದೆ. ಇಲ್ಲಿ ಬಟ್ಟೆನ ಇಲ್ಲೇ ಇಟ್ಟು ಹೋಗ್ತೀನಿ. ಈ ಕೆಲಸ ಮಾಡೋ ನಾಯಿ ಎಲ್ಲಿ ಹೋಗುತ್ತೋ ಏನೋ. ಓಯ್, ಎಲ್ಲಿದೆಯೋ?
ಹೇಳಿ ಮೇಡಮ್.
ಏನಿಲ್ಲ, ಪ್ರೀತಮ್ ಸಾರು ಹೇಗೂ ಬರೋದು ಲೇಟ್ ಅನ್ಸುತ್ತೆ.
ಇನ್ ಪ್ರೀತಮ್ ಸರ್ ಇವಳ ಕೈಗೆ ಸಿಕ್ಕ ಹಾಗೇನೆ. ಯಾಕಂದ್ರೆ ಅವ್ರ ಕೈಗೆ ಹೊಸ ಹಕ್ಕಿ ಸಿಕ್ಕಿದೆ. ಈ ಹಳೆ ಹಕ್ಕಿ ಹತ್ರ ಅವ್ರು ಯಾಕೆ ಬರ್ತಾರೆ?
ನಾನೇನ್ ಹೇಳ್ತಾ ಇದ್ದೀನಿ ಕೇಳಿಸ್ತಿದೀಯಾ?
ಹೇಳಿ ಮೇಡಮ್.
ಏನಿಲ್ಲ, ಪ್ರೀತಮ್ ಸರ್ಗೆ ತುಂಬಾ ಕೆಲಸ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾನು ಸ್ವಲ್ಪ ದಿನ ನನ್ನ ಮನೆಯಲ್ಲಿ ಇದ್ದು ಬರಬೇಕು ಅಂತ ಅನ್ಕೊಂಡಿದ್ದೀನಿ.
ಈ ಹುಚ್ಚಿಗೆ ಯಾರು ಹೇಳ್ಬೇಕಪ್ಪ, ಆ ಮನೆ ಇವಾಗ ಇವ್ರದಲ್ಲ, ಪ್ರೀತಮ್ ಸರ್ದು ಅಂತ.
ಏನ್ ಕೊಡಕ್ತಿದೀಯೋ?
ಹಾ, ಏನಿಲ್ಲ ಮೇಡಮ್, ಹೇಳಿ.
ಅದೇ ಪ್ರೀತಮ್ ಸರ್ ಬರೋವರೆಗೂ ನಾನು ನನ್ನ ಫ್ಲಾಟ್ನಲ್ಲಿ ಇರ್ತೀನಿ ಸ್ವಲ್ಪ ದಿನ. ಸರ್ ಬಂದ್ರೆ ಹೇಳ್ಬಿಡು.
ಏನ್ ಹೇಳ್ಬೇಕು?
ಮತ್ತೇನ್ ಹೇಳ್ತೀಯ? ಸೋನಲ್ ಮೇಡಮ್ ಅವ್ರ ಮನೆಗೆ ಹೋಗಿದ್ದಾರೆ, ನೀವು ಬಂದ ತಕ್ಷಣ ಭೇಟಿ ಆಗೋದಕ್ಕೆ ಹೇಳಿದ್ದಾರೆ ಅಂತ ಹೇಳು.
ಇಲ್ಲ ಮೇಡಮ್, ಪ್ರೀತಮ್ ಸರು ನಿಮ್ ಸೆಕ್ಯೂರಿಟಿ ಕೆಲಸನ ನನಗೆ ವಹಿಸಿ ಹೋಗಿದ್ದಾರೆ. ಅದಕ್ಕೆ ನಿಮ್ಮನ್ನ ನಾನು ಎಲ್ಲಿ ಹೋಗೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ಸರ್ ನನ್ನ ಮೇಲೆ ಕೋಪ ಮಾಡ್ಕೋತಾರೆ.
ಹೇಳ್ದಷ್ಟು ಮಾಡು. ಪ್ರೀತಮ್ ಬಂದ ತಕ್ಷಣನೇ ನನಗೊಂದು ಫೋನ್ ಮಾಡಿ ಮಾತಾಡ್ಸು, ನಾನೆಲ್ಲ ಹೇಳ್ತೀನಿ.
ಅಯ್ಯೋ ಮೇಡಮ್, ಅದು ಹೇಗಾಗುತ್ತೆ? ನಿಮ್ ಸೆಕ್ಯೂರಿಟಿ ಜವಾಬ್ದಾರಿನ ನನಗೆ ವಹಿಸಿದ್ದಾರೆ. ನೀವು ಹೋಗೋವಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆಮೇಲೆ ಎಲ್ಲನೂ ತಪ್ಪು ನನ್ನ ತಲೆಗೆ ಬರುತ್ತೆ.
ಅಂದ್ರೆ ನೀನ್ ಹೇಳೋ ಅರ್ಥ ಏನು? ಇಲ್ಲಿಂದ ನಾನು ಹೋಗ್ಬೇಕಂದ್ರೆ ನಿನ್ ಪರ್ಮಿಷನ್ ತಗೋಬೇಕಾ?
ಹೌದು ಮೇಡಮ್, ನನ್ನ ಪರ್ಮಿಷನ್ನೇ ತಗೋಬೇಕು. ಯಾಕಂದ್ರೆ ಪ್ರೀತಮ್ ಸರ್ ನಿಮ್ಮೆಲ್ಲ ಜವಾಬ್ದಾರಿನ ನನಗೆ ವಹಿಸಿದ್ದಾರೆ.
ಪ್ರೀತಮ್ ಏನೋ ನನ್ನ ಮೇಲಿನ ಕಾಳಜಿ ಪ್ರೀತಿಗೆ ಹೇಳಿರ್ಬಹುದು, ಆದ್ರೆ ಈ ನಿಯತ್ತಿನ ನಾಯಿ ಸ್ವಲ್ಪ ಓವರಾಗೆ ತಗೊಂಡಿದೆ ನೋಡು. ನನ್ಗೆ ಇಲ್ಲಿ ಒಬ್ಬಳಿಗೆ ತುಂಬಾ ಬೇಜಾರಾಗ್ತಿದೆ. ಅದಕ್ಕೆ ಪ್ರೀತಮ್ ಬರೋವರೆಗೂ ಮಾತ್ರ ಹೋಗ್ತೀನಿ, ಆಮೇಲೆ ನಾನು ವಾಪಸ್ ಬರ್ತೀನಿ.
ಅಯ್ಯೋ ಮೇಡಮ್, ಬೇಜಾರು ಯಾಕಾಗ್ತಿದೆ? ನೀವು ಹ್ಞೂ ಅಂದ್ರೆ ನಾನಿದ್ದೀನಲ್ಲ ನಿಮ್ ಬೇಜಾರು ಕಳೆಯೋದಿಕ್ಕೆ.
ಏನಂದೆ?
ಏನಿಲ್ಲ, ನೀವು ಪಾಪ ಒಂಟಿಯಾಗಿದ್ದೀರಲ್ವಾ, ಹಾಗೆ ನಾನು ಕೂಡ ಒಂಟಿನೇ.
ಹಾ, ಅದಕ್ಕೆ
ಅದಕ್ಕಿನ್ನೇನು, ನಿಮಗೆ ನನ್ನ ಕಂಪ್ನಿ, ನನಗೆ ನಿಮ್ಮ ಕಂಪ್ನಿ.
ಮುಚ್ಚೋ ಬಾಯಿ ನಾಯಿ, ಕೂಲಿ ಕೆಲಸ ಮಾಡೋ ನಾಯಿ ನೀನು ನನಗೆ ಕಂಪನಿ ಕೊಡ್ತೇನಂತೀಯಾ? ಬರ್ಲಿ ಪ್ರೀತಮ್, ನಿನ್ನನ್ನ ಈ ಕೆಲಸದಿಂದ ಮೊದ್ಲು ಕಿತ್ತಾಕಿಸ್ತೀನಿ ನೋಡುವಿಯಂತೆ.
ಅಯ್ಯೋ ಮೇಡಮ್, ಅದು ಪ್ರೀತಮ್ ಸರ್ ಬಂದ ಮೇಲೆ ವಿಚಾರ ಮಾಡಿರಂತೆ. ಇವಾಗ ರೂಮಿಗೆ ಹೋಗಿ.
ಯಾಕೆ ಹೋಗ್ಬೇಕು?
ಯಾಕಂದ್ರೆ ಪ್ರೀತಮ್ ಸರ್ ಹೇಳಿರೋ ಮಾತನ್ನ ಒಂಚೂರು ತಪ್ಪಲ್ಲ. ಅವ್ರು ಬಂದ ತಕ್ಷಣನೇ ನೀವೆಲ್ಲಿ ಬೇಕಾದ್ರೂ ಹೋಗಿ, ನನಗೇನು.
ಇದೊಳ್ಳೆ ಪಜೀತಿ ಆಯ್ತು. ಪ್ರೀತಮ್ ಎಲ್ಲಿದ್ದಾರಂತೆ ಗೊತ್ತಿಲ್ಲ, ಯಾವಾಗ ಬರ್ತಾರೋ ಏನೋ. ಇವನ್ ನೋಡಿದ್ರೆ ನನ್ನ ಮನೆಯಿಂದ ಹೊರಗೆ ಬಿಡ್ತಾ ಇಲ್ಲ. ಈಗ ಉಳ್ದಿರೋ ಐಡಿಯಾ ಅಂದ್ರೆ
ಏನ್ ಯೋಚನೆ ಮಾಡ್ತಿದ್ದೀರಾ ಮೇಡಮ್?
ಏನಿಲ್ಲ, ನಿಮ್ ಬಾಸ್ ಯಾವಾಗ ಬರ್ತಾರೆ ಅಂತ ವಿಚಾರ ಮಾಡ್ತಾ ಇದ್ದೆ.
ಇವತ್ತತ್ವಾ ನಾಳೆ ಬಂದ್ಬಿಡ್ಬೋದು.
ಓ ಹೌದಾ, ಸರಿ. ಹಾಗಿದ್ರೆ ಪ್ರೀತಮ್ ಸರ್ ಬಂದ್ಮೇಲೆನೆ ನಾನು ಮನೆಗೆ ಹೋಗ್ತೀನಿ, ಆಯ್ತಾ?
Okay madam. Preetham sir ಇನ್ನೂ ಬರೋದು ಡೌಟೇ. ಹೂವಿಂದ ಹೂವಿಗೆ ಹಾರುವ ದುಂಬಿ ಏನನೋ ಕೇಳುತ್ತಿದೆ.
ಹೊರಗಡೆ ಹೋದ ಇವನ್ ಕಣ್ ತಪ್ಪಿಸಿ ನಾನು ಇಲ್ಲಿಂದ ಹೋಗ್ತೀನಪ್ಪ. ಬರ್ಲಿ ಪ್ರೀತಮ್, ಇವನಿಗೆ ಒಂದು ಗತಿ ಕಾಣಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ತಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡ್ಕೋತೇನ್ರಿ ಸ್ನೇಹಿತರೆ, ದಯಮಾಡಿ ನಮ್ಮ ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ಜೊತೆಗೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಪ್ಲೀಸ್ ಲೈಕ್ ಮಾಡಿ, ಮುಂದಿನ ವಿಡಿಯೋವನ್ನ ನೋಡ್ರಿ. ಮುದುಕಿ ಚಾಳಿ ಬರಬ್ಬರಿ ಇಲ್ಲಿ ತಗಿ. ಹೌದ್ರಿಪ್ಪ ರೇಣುಂದಕ್ಕ, ಬರೇ ನಮ್ಮ ಅತ್ತಿಗ ಮೇಲ್ಗಡ್ತಾರ. ನಂದಕ್ಕ ಅಂದ್ರ ಏನ್ರ ಬೈದ ಬಿಡ್ತಾರ ಬುಡ್ಡಿಗ. ಮಲ್ಲವ್ ಅಂದ್ರೆ ಏನು, ಹೊರಕ್ ಮಲ್ಲವಕ್ಕಿ ಬರೇ ಹೊರ್ಕೊಂತಾಳ. ಏನ್ ಕೇಳ್ತೀರೇ ಯವ್ವ, ಆಕಿ ಕೈಯಾಗ ಸಾಕಾಗೈತ್ ನೋಡ್ ನನಗ. ಏಗಿ ಏಗಿ ಅಂತಂದ ಲಕ್ಷ್ಮಕ್ಕ ಎರಡ್ ಸರಿ ಫೋನ್ ಹಚ್ಚಾಳ. ಲಕ್ಷ್ಮಕ್ ಫೋನ್ ಹಚ್ಚಿದ್ಲ? ಅಯ್ಯ ರೇಣಕ್ಕ, ಎದಕ್ ಹಚ್ಚಿದ್ ನೋಡ, ಒಂದಿಟ್ ಹಚ್ಚಿ ಮಾತಾಡೋಣ. ಅಪ್ಪ ಲಕ್ಷ್ಮೀ ಅಕ್ಕಾಗ ನೋಡ್ರಿ, ನಮ್ದೆಲ್ಲಾದು ನೆನಪ್ ಬಂದಿರ್ಬೇಕು. ಫೋನ್ ಮಾಡಾಕ್ ಕುಂತಾರ, ಸ್ವಲ್ಪ ಮತ್ತ ಫೋನ್ ಹಚ್ಚಿ ಕೇಳ್ರಿ. ಮತ್ತ ಅಕ್ಕ ಯಾವತ್ತಾತ ನಮ್ಮತ್ತಿ ಯಾವಾಗ ಹೊಕ್ಕಾಳ ಅಂತ ಕಾಯ್ಕೊಂತ ಕುಂತಿದ್ ನೋಡು. ಒಳಗ್ ಹೋಗ್ಯಾಳ. ಇನ್ನ ನಾಲ್ಕು ರೊಟ್ಟಿ ತಿನ್ನ ಮಟ 4 ತಾಸ ಆಕತಿ. ಆಕಿ ಬರ ಮಟ ಫೋನ್ಯಾಗ ಮಾತಾಡೋನು. ತಗೋರೇಣಿ, ಹಚ್ಚ ಫೋನ. ಎಲ್ಲ ಹಡ್ಬಿಟ್ಟಿ ಇಡೀ ಮನಿ ಎಲ್ಲ ಹುಡುಕಿದ್ರು ಸಿಗ್ಲಿಲ್ಲಿಕಿ. ಇಲ್ಲಿ ಬಂದು ಕುಂತಾಳ ಅಂದ್ರ ನಾ ಹೋಗ ಮುಂದ ಈ ಕಂಬದ ಹಿಂದ ಮುಚ್ಕೊಂಡಾಳಿಕಿ. ಅತ್ತಿ ಮುಂಜಾಲಿಂದ ಏನು ತಿಂದಿಲ್ಲ, ಒಟ್ಟು ಹೊಟ್ಟಿಗೆ ಏನಾರ ಚಂದಗೆ ಉಣ್ಣಾಕ್ ಕೊಡ್ಬೇಕನ್ನೋದು ಖಬರಿಲ್ಲ. ದೌಡ್ ಬಂದು ಮಾತ್ ಹೇಳ್ಬೇಕಲ್ಲ ಇಲ್ಲಿ ಊರ್ ಮಿಂಡ್ರ್ಯಾರ್ ಕೊಟ್ಟಾಗ. ಅಂದಂಗ ನಂದೇನ್ರ ಚಾಡ ಮಾತಾಡ್ತಾರನ, ಇಲ್ಲೇ ಕದ್ದು ನಿಂತ ಕೇಳಿಸ್ಕೊಂತಾನಿ. ಹಾ, ಇವತ್ತೇನಾರ ಯಾವೇಕ್ಯಾರ ನಂದ್ ಒಂದ ಚಾಡ ಮಾತಾಡ್ಬೇಕ. ಹಾ, ಇವತ್ತವ್ರದು ಬರಬ್ಬರಿ ಗ್ರಹಚಾರ ಬಿಡಿಸಿ ಕೈ ಬಿಡ್ತಾನಿ. ಲೇ ರೇಣಿ, ಫೋನ್ ಹಚ್ಚಿ ಒಬ್ಬೊಬ್ರ ಒಬ್ಬೊಬ್ರ ಮಾತಾಡೋದೇನ? ಜೋರ್ ಹೆಂಗ ಸ್ಪೀಕರ್ ಇಟ್ಬಿಡು, ಎಲ್ಲಾರು ಒಮ್ಮೆ ಮಾತಾಡ್ಬಿಡೋಣಂತ. ಅಯ್ಯಪ್ಪ ರಕ್ಕ, ಸ್ಪೀಕರ್ ಅಲ್ಲದೆ ಸ್ಪೀಕರ್. ಏನ ಸ್ಪೀಕರ? ಅರೇ ಪಾರಂದಕ್ಕ, ಒಂದ ಸರೆ ಸ್ಪೀಕರ್. ಹೌದನ? ಅದ್ರಾಗೂ ಒಂದ್ ಸರಿ, ಎರಡ್ ಸರಿ, ಮೂರ್ ಸರಿ ಸ್ಪೀಕರ್ ಅಂತ ಇರ್ತತನ? ಯೋ ಯೋ, ನಮ್ಗೇನ್ ಗೊತ್ತೇವ, ಬರೇ ಸ್ಪೀಕರ್ ಮಾಡ್ಬಿಟ್ಟ ನಾನು. ಥೋ ಥೋ, ಯಾರ್ದಾರ ತಲಿ ಹುಚ್ಚ ಹಿಡ್ತೀರಿ ನೀವು ಮೂರು ಮಂದಿ. ಯವ್ವ ಪಾರಕ್ಕ, ಬರೇ ಸ್ಪೀಕರ್ ಅದ. ಅಯ್ಯೋ ಅಯ್ಯೋ, ಹೊಸರು ಗಣ ಹಡ್ಬಿಟ್ಟಾರದಿರ್ ಬಿಡ. ಇಂಗ್ಲೀಷರ ಹೊಟ್ಯಾಗ ಹುಟ್ಟಿರ್ ನೋಡ ಅಗದಿ. ಮತ್ತ ಈಕಿ ಸ್ಪೀಕರ್ ಹೇಳಿದ್ಲ, ಆಕಿ ಒಂದ ಸರೆ ಸ್ಪೀಕರ್ ಅಂತ, ಇನ್ನ ನೀನ ಬರೇ ಸ್ಪೀಕರ್ ಅಂತ. ನಿಮ್ಮ ಮೂರು ಮಂದ್ಯಾಗ ಯಾರ್ದ ಬರಬ್ಬರಿ ಮೊದಲು ಹೇಳ್ರಿ. ಅಂದಾಕರ ಕೊಜ್ಜಗಳು ನೀವು. ನನಗೊಟ್ಟ ಇಂಗ್ಲಿಷ್ ಬರಂಗಿಲ್ಲ ಅಂತ ಹೇಳಿ ಧಿಮಾಕ ಮಾಡಿ ತೆಪ್ಪ ತಿಗಡಿ ಹೇಳ್ಕೊಡ್ತೀರನ? ಹೋಗ ಯವ್ವ, ನಿಂದೊಂದ್ ದೊಡ್ಡ ಕತಿ. ಅರೇ ಪಾರಂದಕ್ಕ ಸ್ಪೀಕರ್ ಬೋಲೋಜಿ. ಯವ್ವ ಯವ್ವ ಹಡ್ಬಿಟ್ಟಿ ಈಕಿ ನೋಡ ಸ್ಪೀಕರ್ ಬೋಲೋಜಿ ಅಂತ, ಮತ್ತಿಕಿ ಬೋಲೋಜಿ ಹಚ್ಚ ಮುಂದ. ಪಾರಕ್ಕ ನನ್ನ ತಲಿ ಒಚ್ಚಿಡಕ್ಕಿಂತ ಮುಂಚೆ ಬಾಯಿ ಮುಚ್ಕೊಂಡ ಕುಂದರು. ರೇಣಿ ಏನಾತ್ಲೆ? ತಣ್ಣಗ ಫೋನ್ ಹಚ್ಚಿ ಮಾತಾಡಕ್ ಕುಂತಿದ್ನಿ, ಜೋರ್ ಹೆಂಗ ಅವಾಜಿಡ ಅನ್ನೋದು ಬಿಟ್ಟು ಸ್ಪೀಕರ್ ಸ್ಪೀಕರ್ ಅನ್ನಕ್ ಹೋಗಿ ಇಡೀ ನಮ್ಮ ತಲಿನ ಮೊಸರು ಗಡಿಗೆ ಮಾಡಿ ಇಟ್ಟಿಯಲ್ಲ ಯವ್ವ. ಹೊಸರು ಹುಚ್ಚ ಮಿಂಡ್ರ್ಯಾರ ಇವ್ರು. ಇಡೀ ಜಗತ್ತಿನ ಮಂದಿ ಫೋನ್ಯಾಗ ಒದಿರಿ ಒದಿರಿ ಫೋನಿನ ಕೈಲೇ ಎಲ್ಲ ಕೆಲಸ ಮಾಡಿಸ್ತಾರ. ಹಲೋ ಗೂಗಲ್ ಒಂದಿಟ್ಟು ಜೋರಾಗಿ ಅವಾಜ್ ಮಾಡಂದ್ರ ತಾನ ಮಾಡ್ತದ. ನನ್ನಂತ ಹೆಬ್ಬೆಟ್ಟು ಮುದುಕಿ ಗೊತ್ತೈತಿ. ಇವು ಏನಾರ ಯಾಕಾಗ್ಲಿ ಎರಡನೇ ತಾ ಮೂರನೇ ತಾ ಹಿಂಗ ಸಾಲಿಗೆ ಹೋಗ್ಯಾವು, ಇವಕ್ಕ ಗೊತ್ತಿಲ್ಲ ನೋಡು. ರೇಣಕ ಮನ್ಯಾಗ ವಾರೆ ತುಂಬೈತೇವ. ಒಟ್ಟು ಲಕ್ಷ್ಮಕ್ಕನ ಕೂಟ ಮಾತಾಡಿದ್ರ ತಂತ ಬಂದೇವಿ. ಈ ಪಾರಕ್ಕನ ಕೂಟ ಏನ ಒಟ್ಟು ಫೋನ್ ಹಚ್ಚಿ ದೌಡ್ ಮಾಡಿ. ಹೊಯ್ಜಿ ರೇಣುಂದಕ್ಕ, ನಮ್ದು ಅತ್ತಿಗ ಮಗಳ ಮನೆಗೆ ಹೋಗಿದ್ರು, ಇವತ್ತು ಬಂದ ಮನ್ಯಾಗ ಶಟ ಕುಂತಾರ. ಅವ್ರಗ ಮತ್ತ ರೊಟ್ಟಿಗ ಪಲ್ಯಗ ಮಾಡ್ಬೇಕ್ರಿ, ಇಲ್ಲಂದ್ರ ನಮ್ದು ಹೆಸರೆಲ್ಲ ಹರ್ಲಿ ಮಾಡ್ತಾರು. ಬಡ ಬಡ ಸ್ವಲ್ಪ ಫೋನ್ ಹಚ್ರಿ ಮಾತಾಡಿ ನಮ್ದಕ್ಕ ಮನೆಗೆ ಹೋಗ್ತಾರು. ಹೌದಾ ಇವ ರೇಣಕ್ಕ, ಸುಳ ನಮಗ ಕುಂದ್ರಾಕ ಹೊತ್ತಿಲ್ಲ ಅದಕ್ಕ. ಆತ್ ತಗೋರಿವ, ಈಗ ಹೊತ್ತನಿ ಓಸರು ಮಾತಾಡಿ ಬಿಡ್ರಿ. ಹಲೋ ರೇಣವನ, ಆರಾಮದಿರ? ಹ್ಞೂ ಲಕ್ಷ್ಮಕ್ಕ, ನಾವೆಲ್ಲರೂ ಆರಾಮದೀವಿ. ನೀ ಹೆಂಗದೀದಿ? ನಾವೆಲ್ಲರೂ ಆರಾಮ್ ಬಂದು ಮುಟ್ಟಿದ್ವಿ ಬಿಡ್ಲೆ ರೇಣಿ. ಯವ್ವ, ನಮ್ಮ ಅತ್ತಿದ ದೊಡ್ಡ ರಾಮಾಯಣ ಆಗೈತಂತ ಇಟ್ಕೋ. ಏನ ಬಾಜು ಮನಿ ಮುದುಕಿದು ದೊಡ್ಡ ರಾಮಾಯಣ ಆಗೈತಂತ. ಏನಾಗಿದ್ದಿತ್ತು? ಅಯ್ಯಯ್ಯೋ, ಏನಾತ ಲಕ್ಷ್ಮಕ್ಕ? ಶಾಂತಮ್ಮ ಹೋಗೋಬೇಕಾರ ಎಂತ ಚಂದ ಜಿಗದತ್ತಿದ್ಲಲ್ಲ ಯವ್ವ ಟಾಟಾ ಏಸಿನ. ನಮ್ಮನೆ ಬಿಟ್ಟೋಗ ಯವ್ವ, ಚಂದಗೆ ಮೂರು ಹೊತ್ತು ಮಾಡಿ ಹಾಕಿ ಜೋಪಾನ ಮಾಡ್ತೇನಂತ ಕೇಳ್ಕೊಂಡೆಲ್ಲ ಲಕ್ಷ್ಮಕ್ಕ. ಕೆಟ್ಟ ಕೆಟ್ಟಿದ್ದಂತ ದೇವ್ರು, ಹುಟ್ಟಿ ದೂರಾಗ ಬಿಟ್ಟು ಬೇರೆ ಊರಾಗ ಹೋಗಿ ಅನಾಹುತ ಆಗದು. ಹೋಗ ಯವ್ವ ಲಕ್ಷ್ಮಕ್ಕ. ಶಾಂತಮ್ಮ ಹೋಗ ಮುಂದೆ ಯಾರಿಗೇನ್ ಹೇಳಿದ್ಲ ಯವ್ವ? ಅಕ್ಕಿ ಕೊಳ್ಳನ್ ಪದಕದ್ ಸರ ಯಾರ್ಗ್ ಯಾಕಂದ್ಲ ಯವ್ವ ಲಕ್ಷ್ಮಕ್ಕ? ಹಿಂಗ್ಯಾಕಾತ ಯವ್ವ? ಒಳ್ಳೆ ಬರ್ತೈತಿ ಮುದುಕಿ ಅಂದ ಬಾಳ ಉಮೇದರಿ ಇತ್ತಲ್ಲ ಯವ್ವ. ಮಾಡಿದ ಕರ್ಮ ಬಿಡ್ಬೇಕಲ್ಲ. ಎಂದ ಬಾಸಿಂಗ ಬಿಕ್ಕೊಂಡ್ ಬಂದಾಳ ಒಂದಲಿಂದ ನನ್ನ ಕೂಟ ಬರೇ ಯಾವ ನಮ್ ತಿಪ್ಪ್ಯಾಗ ಕಸ ಚೆಲ್ಲಕಿ, ಬರೇ ನಮ್ ತಿಪ್ಪ್ಯಾಗ ಈಕಿದೆಲ್ಲ ಮನೆಯಿಂದ ಓಟು ಕಸ ಕಡ್ಡಿ, ಕಟ್ಗಿ ಪುಡಿ ಓಟು ಎಲ್ಲ ಅಂದಕ ನೋಡೆಯವ್ವ. ಮೊಮ್ಮಗನ್ ಯಾವದ್ಲೆ ಪೂನಾಕ್ ಹೋಗಿ ಅನಾಹುತ ಮಾಡ್ಕೊಂಡ್ಲು ಯವ್ವ ಲಕ್ಷ್ಮಕ್ಕ. ಆದ್ರೂ ಆ ಮುದುಕಿಗೆ ಹಿಂಗ ಆಗ್ಬಾರ್ದಿತ್ತು ಬಿಡ ಯವ್ವ. ಏನ ಒಟ್ಟು ಕಟವಾಳ ಇದ್ಲು ಬಿಡು ಒಪ್ಪತನಿ, ಆದ್ರ ಹಿಂಗ ಜನ್ಮದ ಮಠ ಸರ್ತಿ ಬರ್ಬಾರ್ದಿತ್ತ ಲಕ್ಷ್ಮಕ್ಕ, ಬರ್ಬಾರ್ದಿತ್ತ. ಹೌದ್ರಿ ಲಕ್ಷ್ಮೀ ಅಕ್ಕ, ನಮ್ದ ಶಾಂತಮ್ಮಂದ ಅಮ್ಮ ಬಾ ಚಂದ ಮಾತಾಡ್ತಿದ್ರು, ಕೇಳ್ತಿದ್ರು, ಹೇಳ್ತಿದ್ರು. ಇದ ಮಲ್ಲಂದ ಅಮ್ಮ ರೇಣಕಂದ ಅತ್ತಿಗದಾರು, ಬರೇ ನಮ್ಮ ಅತ್ತಿಗೆ ಹೊಗಳ್ತಾರು, ನನಗ ಮಾತ್ರ ಬೈತಾರು. ಅವ್ರಿಗೆ ತಗೊಂಡು ಹೋಗ್ಬೇಕಿಲ್ಲ ರೀ ದೇವರ, ಮತ್ತೆ ಶಾಂತಂದ ಅಮ್ಮಗ ತಗೊಂಡು ಹೋಗ್ಬಿಟ್ಟಾರು. ಎದಕ್ ಹಿಂಗಾತು ಯಪ್ಪ ದೇವರ? ನಮ್ದು ಶಾಂತಮ್ಮಗ ನಮ್ಗ ಕಳಸ್ರಿ, ಮಲ್ಲಮ್ಮಗ ತಗೋರಿ ಮ್ಯಾಗ.
Shankar, ಬನ್ನಿ ಒಳಗಡೆ. ನೋಡಿ ಶಂಕರ್, ಇದೇ ಮನೆ. ಸರಿ ಶಂಕರ್, ಇಲ್ಲಿ ನಿಮಗೆ ಯಾವುದೇ ವಸ್ತುವಿನ ಅಗತ್ಯ ಇಲ್ಲ, ಎಲ್ಲ ಕೂಡ ಆಲ್ರೆಡಿ ರೆಡಿಯಾಗಿದೆ. ಕಿಚನ್ನಲ್ಲಿ ಕೂಡ ನಿಮಗೆ ಏನಾದರೂ ಕುಕ್ ಮಾಡ್ಕೋತೀರಿ ಅಂದರೆ ಅಲ್ಲೂ ಕೂಡ ಎಲ್ಲ ರೆಡಿ ಇದೆ. ತುಂಬ thanks ಕಣೋ. ನಿನ್ನನ್ನು ನನ್ನ ಫ್ರೆಂಡ್ ಅನ್ನೋದಕ್ಕಿಂತನೂ ನನ್ನ ಪಾಲಿನ ಆಪತ್ತು ಬಾಂಧವ ಅನ್ನೋದು ನನಗನಿಸ್ತಿದೆ. ಅರೇ ಶಂಕರ್, ಇಷ್ಟಕ್ಕೆಲ್ಲ ಇಷ್ಟು ಎಮೋಷನ್ ಹಾಕಬೇಡಿ. Don't worry Shankar, ನಾವು ಕೂಡ ಕರ್ನಾಟಕದವರೇ. ನಮಗೂ ಕೂಡ ಈ ಥರ ಪರಿಸ್ಥಿತಿ ಬಂದ್ ಹೋಗಿದೆ. ಅವಾಗ ನಮಗೂ ಕೂಡ ಬೇರೆಯವರಿಂದ ಸಹಾಯ ಪಡ್ಕೊಂಡೇ ನಾವು ಈ ಮಟ್ಟಕ್ಕೆ ಬಂದಿರೋದು. ಅದಕ್ಕೆ ಶಂಕರ್, ನಿಮ್ಗೆ ಎಲ್ಲಿವರೆಗೂ ಇಲ್ಲಿ ಇರಕ್ ಮನಸ್ಸಿರುತ್ತೋ ಅಲ್ಲಿವರೆಗೂ ಇರಿ, ನಮ್ದೇನೂ ಅಭ್ಯಂತರ ಇಲ್ಲ. ಅಂದಾಗೆ ರೆಂಟ್ ಎಷ್ಟು ಕೊಡಬೇಕು ಏನು ಹೇಳೇ ಇಲ್ಲ. ನೋಡಿ ಶಂಕರ್, ನೀವು ಬೇರೆ ನಿಮ್ಮ ಪ್ರಾಪರ್ಟಿನ ಕಳ್ಕೊಂಡು ಮೊದಲೇ ತುಂಬ ಬೇಜಾರಲ್ಲಿದ್ದೀರಾ. ನಿಮ್ಗೆ ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟೇ ಕೊಡಿ, ಪರವಾಗಿಲ್ಲ. ಫ್ರೆಂಡ್, ನೀವು ಮಾಡಿರೋ ಉಪಕಾರಕ್ಕೆ ನಾನೆಂದೂ ನಿಮಗೆ ಚಿರಋಣಿಯಾಗಿರ್ತೀನಿ. ಅರೇ ಶಂಕರ್, ಅದನ್ನೆಲ್ಲ ಬಿಟ್ಟು ಹಾಕಿ ನೀವು. ಸರಿ, ನೀವು ಫ್ರೆಶ್ ಅಪ್ ಆಗಿ ನಾನು ಆಫೀಸ್ನಲ್ಲಿ ಭೇಟಿ ಆಗ್ತೀನಿ, ಆಯ್ತಾ? ಆಯ್ತು, ಬಾಯ್ ಶಂಕರ್. ಯಾವ ಜನ್ಮದಲ್ಲಿ ಅಣ್ಣ ತಮ್ಮ ಆಗಿ ಹುಟ್ಟಿದ್ವೋ ಏನೋ, ಎಲ್ಲ ಆ ದೇವ್ರ ದಯೆ. ತಾಯಿ ತಂದೆನ ಧಿಕ್ಕರಿಸಿ ಹೆಂಡತಿಗೆ ಬೇರೆ ಮೋಸ ಮಾಡಿ ಪ್ರೇಮದ ಮೋಸದ ಬಲೆಗೆ ಸಿಕ್ಕಿ ಇನ್ನೊಬ್ಬಳ ಮೇಲೆ ನಂಬಿಕೆ ಇಟ್ಟು ದುಡಿದು ಕೂಡಿಟ್ಟ ಹಣನ ಎಲ್ಲ ಅವಳ ಹೆಸರಿಗಿಟ್ಟು ಮನೆ ಮಠ ದಿಕ್ಕಿಲ್ದೆ ಕಂಗೆಟ್ಟು ದಾರಿ ಕಾಣದೇ ಇರುವಾಗ ನನ್ನ ಸಹಾಯಕ್ಕೆ ಬಂದ ನನ್ನ ಗೆಳೆಯನಿಗೆ ಅವನ ಸಹಾಯನ ನಾನು ಬದುಕಿರೋವರೆಗೂ ಮರೆಯಲ್ಲ. ಆಗಿದ್ದಾಗೋಯ್ತು, ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ರೆ ಏನು ಉಪಯೋಗ ಇಲ್ಲ. ನಾಳೆಯಿಂದಾನೇ ಆಫೀಸ್ಗೆ ಹೋಗ್ತೀನಿ.